Hello friends, welcome to S M G ಅಪ್ಡೇಟ್ಸ್ಗೆ. Friends, ನಿನ್ನೆ ಕಮ್ಯುನಿಕೇಷನ್ ಪೇಪರ್ ಆಗಿತ್ತಲ್ಲ ಕೆ ಎದು, ಅದರದ್ದು ಕೀ ಆನ್ಸರ್ಸ್ ನೋಡೋಣ. ಸಿ ಒನ್ ಸೀರೀಸ್ ನೋಡಿದ್ದು, ಡೈರೆಕ್ಟ್ ಕೀ ಆನ್ಸರ್ಸ್ ಹೇಳ್ತೀನಿ, ಓಕೆನಾ? ಒಂದೇದು ನೋಡಿ, ನೋ ಎರರ್ ಇದೆ, ಒಂದನೇ ಆಪ್ಷನ್, ಒಂದನೇದಕ್ಕೆ ಒಂದನೇ ಆಪ್ಷನು. ನೆಕ್ಸ್ಟ್ ಎರಡನೇ ಕ್ವಶನ್ಗೆ ಒಂದನೇ ಆಪ್ಷನ್ ಆಗುತ್ತೆ ನೋಡಿ, ಓಕೆನಾ? ಸ್ಪೀಚ್ ಬಗ್ಗೆ ಕೇಳಿದ್ದಾರೆ. ನೆಕ್ಸ್ಟ್ ಮೂರನೇದು ನಾಲ್ಕನೇ ಆಪ್ಷನ್ ಆಗುತ್ತೆ, ಫಾಲೋಯಿಂಗ್ ಸೆಂಟೆನ್ಸ್. ನೆಕ್ಸ್ಟ್ ನಾಲ್ಕನೇದು ನೋಡಿ, ಇಂಟರ್ಜೆಕ್ಷನ್ ಕೇಳಿದ್ದಾರೆ. ನಾಲ್ಕನೇದಲ್ಲಿ ಸಿ ಆಗುತ್ತೆ, ಓನ್ಲಿ ಸಿ, ಓಕೆನಾ? ಆಪ್ಷನ್ ಟೂ ನೋಡಿ, ಇದು ಎಸ್ ಅಂತ ಇದೆಯಲ್ಲ, ಅದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಐದನೇದು ನೋಡಿ, ಒಂದೊಂದು ಚೇಂಜಸ್ ಆಗಿದರೆ ನೀವು ಕರೆಕ್ಷನ್ ಮಾಡ್ಕೊಳ್ಳಿ, ಓಕೆನಾ? ಇವತ್ತು ಅಫಿಷಿಯಲ್ ಕೀ ಆನ್ಸರ್ ಬಂದಮೇಲೆ ಚೆಕ್ ಮಾಡ್ಕೊಳ್ಳಿ. ಐದನೇದು ನೋಡಿ, ಎ ಆ್ಯಂಡ್ ಸಿ, ಇದರಲ್ಲಿ ಪ್ಲೂರಲ್ ಬಗ್ಗೆ ಕೇಳಿದ್ದಾರೆ, A and C option three. Next ಆರನೇದು ನೋಡಿ, ಫಿಗರ್ ಆಫ್ ಸ್ಪೀಚ್ ಕೇಳಿದ್ದಾರೆ, ಎರಡು ಕ್ವಶನ್ ಬಂದಿದ್ದಾವೆ. ಮೆಟಾಫರ್ ಇದು ಕರೆಕ್ಟ್ ಆಗುತ್ತೆ, ಮೂರನೇದು. ನೆಕ್ಸ್ಟ್ ಏಳನೇದು ನೋಡಿ, ಒನ್ ವರ್ಡ್ ಸಬ್ಸ್ಟಿಟ್ಯೂಟ್ ಕೇಳಿದರೆ ಓಮ್ನಿ ಪೊಟೆಂಟ್ ಇದೆಯಲ್ಲ, ಇದು ಕರೆಕ್ಟ್ ಆಗುತ್ತೆ. ಎಂಟನೇದು ಏರ್ ಕರೆಕ್ಟ್ ಆಗುತ್ತೆ ನೋಡಿ, ವಿತ್ the right word ಕೇಳಿದ್ದಾರೆ, ಎಂಟನೇದು ತ್ರೀ. ನೆಕ್ಸ್ಟ್ ಒಂಬತ್ತನೇದು ಹೊಂದಿಸಿ ಬರೆಯಿರಿ ಕೇಳಿದರೆ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ, ಓಕೆನಾ? ಹೊಂದಿಸಿ ಬರೆಯಿರಿ ಜಾಸ್ತಿ ಬಂದಿದ್ದಾವೆ ನೋಡಿ. ಹತ್ತನೇದು ನೋಡಿ, ಇನ್ಸೈಟ್ ಅಂತ ಇದೆಯಲ್ಲ, ಅದು ಕರೆಕ್ಟ್ ಆಗುತ್ತೆ, ಆಪ್ಷನ್ ಟು. ನೆಕ್ಸ್ಟು ಪ್ಯಾಸೇಜ್ ಬಗ್ಗೆ ಕೇಳಿದರೆ ಪ್ಯಾಸೇಜಲ್ಲಿ ಮೂರು ಕ್ವಶನ್ ಇದ್ದಾವೆ, ಹನ್ನೊಂದರಿಂದ ಹದಿಮೂರೊಳಗೆ. ಹನ್ನೊಂದನೇದು ಎಫಿಸಿಯೆಂಟ್ ಇದೆಯಲ್ಲ, ಅದು ಕರೆಕ್ಟ್ ಆಗುತ್ತೆ, ಆಪ್ಷನ್ ಒಂದು. ನೆಕ್ಸ್ಟ್ ಹನ್ನೆರಡನೇದು encouraging, option two correct. Next ಹದಿಮೂರನೇದು uncertainty ಇದೆಯಲ್ಲ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ, ಓಕೆನಾ? ನೆಕ್ಸ್ಟು ಆ್ಯಂಟೋನಿಯಮ್ ಕೇಳಿದರೆ ಟೇಸ್ಟಿಗೆ ಇನ್ಸಿಪಿಡ್ ಕರೆಕ್ಟ್ ಆಗುತ್ತೆ, ಆಪ್ಷನ್ ತ್ರೀ, ಓಕೆನಾ? ನೆಕ್ಸ್ಟು ರಿಪೋರ್ಟೆಡ್ ಸ್ಪೀಚ್ ಕೇಳಿದರೆ ಆಪ್ಷನ್ ಫೋರು ಕರೆಕ್ಟ್ ಆಗುತ್ತೆ. ಹದಿನಾರನೇದು ನೋಡಿ ಯಾವುದಾಗುತ್ತೆ, ಒಂದನೇ ಆಪ್ಷನ್ ಕರೆಕ್ಟ್ ಆಗುತ್ತೆ, ಸ್ಪೆಲ್ಲಿಂಗ್ ಎರರು. ನೆಕ್ಸ್ಟ್ ಹದಿನೇಳನೇದು ಎ ಬಿ ಸಿ ಡಿ ಕೊಟ್ಟಿದ್ದಾರೆ, ಇದನ್ನು ಕ ಅರೇಂಜ್ ಮಾಡಿ ಕೇಳಿದ್ದಾರೆ, ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಹದಿನೆಂಟನೇದು ನೋಡಿ, ಟೆನ್ಸ್ ಮೇಲೆ ಕೇಳಿರೋದು, ಆಪ್ಷನ್ ಫೋರ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಹತ್ತೊಂಬತ್ತನೇದು ಟೆನ್ಸ್ ಮೇಲೆ ಇದೆ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. Next question tag option four correct, does ಈ ಇದೆಯಲ್ಲ ಅದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತೊಂದನೇದು ಇಲ್ಲಿ ಕನ್ನಡ ಬಂದಿದೆ, ಮಿಕ್ಸ್ ಆಗಿದೆ ಇದು. ಪರಿಮಾಣವಾಚಕ ಇದೆಯಲ್ಲ, ಇದು ತಪ್ಪಾಗುತ್ತೆ, ಹೊಂದಾಣಿಕೆ ಆಗದೇ ಇರೋದು ಕೇಳಿದ್ದಾರೆ. ನೆಕ್ಸ್ಟ್ ಇಪ್ಪತ್ತೆರಡನೇದು ಕೇಳಿದ್ದಾರೆ, ಇದು ಪ್ರಕೃತಿ ಕರೆಕ್ಟ್ ಆಗುತ್ತೆ ನೋಡಿ, ಆಪ್ಷನ್ ತ್ರೀ. ಇಪ್ಪತ್ತ್ಮೂರನೇದು ಸ್ವಲ್ಪ ಡೌಟ್ ಇದೆ, ಇದು ಆಪ್ಷನ್ ತ್ರೀ ಅಂತ ಅನ್ಕೊಂಡಿದ್ದೀನಿ. ಇಪ್ಪತ್ತ್ಮೂರನೇದು ಒಂದನೇದು ಸ್ವಲ್ಪ ಡೌಟ್ ಇದೆ. ಇಪ್ಪತ್ನಾಲ್ಕನೇದು ಮೂರನೇದಾಗುತ್ತೆ, ಇಪ್ಪತ್ತೈದನೇದು ಮೂರನೇದಾಗುತ್ತೆ. A B C D arrange ಮಾಡಿದ್ದು ಕೇಳಿರೋದು ಇದು, ಓಕೆನಾ? ನೆಕ್ಸ್ಟು ಇಪ್ಪತ್ತಾರನೇದು ನೋಡಿ, ಇದು ಈಸಿ ಇದೆ, ಇಂಗ್ಲೀಷಲ್ಲಿ ಕೊಟ್ಟು ಕನ್ನಡದಲ್ಲಿ ಅಂಕಿಗಳು ಕೇಳಿದ್ದಾನೆ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ಇಪ್ಪತ್ತೇಳನೇದು ನೋಡಿ, ಯೋಗವಾಹಕಗಳ ಬಗ್ಗೆ ಕೇಳಿದ್ದಾರೆ, ಇದರಲ್ಲಿ ಬಿ ಮತ್ತು ಸಿ ಕರೆಕ್ಟ್ ಆಗುತ್ತೆ, ಓಕೆನಾ? ಆಪ್ಷನ್ ಫೋರ್ ನೋಡಿ. ಇಪ್ಪತ್ತೆಂಟನೇದು ಹೇಳಿಕೆಗಳು ಕೊಟ್ಟಿದ್ದಾರೆ, ಇದರಲ್ಲಿ ಡೈರೆಕ್ಟ್ ಹೇಳ್ತೀನಿ ನೋಡಿ, ಹೇಳಿಕೆ ಒಂದು ತಪ್ಪು, ಹೇಳಿಕೆ ಎರಡು ಸರಿಯಾಗಿದೆ, ಓಕೆನಾ? ನೆಕ್ಸ್ಟು ಇಪ್ಪತ್ತೊಂಬತ್ತನೇದು ನೋಡಿ, ಇಲ್ಲಿ ಹೇಳಿಕೆಗಳು ಕೊಟ್ಟಿರೋದು, ಇದು ಪತ್ರದ ಮೇಲೆ, ಹೇಳಿಕೆ ಒಂದು ಮತ್ತು ಹೇಳಿಕೆ ಎರಡು ಸರಿಯಾಗಿದೆ, ಓಕೆನಾ? ನೆಕ್ಸ್ಟ್ ಮೂವತ್ತನೇದು ಅಲಂಕಾರ ಕೇಳಿದ್ದಾನೆ, ರೂಪಕ ಅಲಂಕಾರ, ಇದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಮೂವತ್ತೊಂದನೇದು ಸರಿಯಾದ ಶಬ್ದ ರೂಪವನ್ನು ಹೇಳಿದ್ದಾನೆ, ಇದು ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಅರ್ಥ ಕೇಳಿದ್ದಾನೆ, ತಡಸಲು, ಇದು ಜಲಪಾತ ಕರೆಕ್ಟ್ ನೋಡಿ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ.
ನೆಕ್ಸ್ಟ್ ಮೂವತ್ತ್ಮೂರನೇ ನೋಡಿ, ಎಳವಳ್ಳಿ ಇದೆಯಲ್ಲ, ಇದು ಉದಾಹರಣೆ ಆಗಲ್ಲ, ಆಪ್ಷನ್ ಫೋರು. ನೆಕ್ಸ್ಟ್ ಮೂವತ್ತ್ನಾಲ್ಕನೇದು ಸಂಧಿ ಕಾರ್ಯ ಸಾಧ್ಯವಾಗಿಲ್ಲ ಅಂದರೆ ಇದು ಎ ಮತ್ತು ಬಿ, ಓಕೆನಾ, ಆಪ್ಷನ್ ತ್ರೀ. ನೆಕ್ಸ್ಟ್ ಮೂವತ್ತೈದನೇದು ಸಂಧಿ ಮೇಲೆ ಕೇಳಿದ್ದೇನೆ, ಹೊಂದಿಸಿ ಬರೆಯಿರಿ, ಇದು ಒಂದನೇ ಆಪ್ಷನ್ ಆಗುತ್ತೆ ನೋಡಿ, ಓಕೆನಾ. ನೆಕ್ಸ್ಟ್ ಮೂವತ್ತಾರನೇದು ಇದು ಸ್ವಲ್ಪ ಡೌಟ್ ಇದೆ, ನದಿ ಉದಕ ಸಂಧಿ ಪದವನ್ನು ಬಿಡಿಸುವುದು ಅಂತ ಇದೆಯಲ್ಲ, ಇದು ಆಪ್ಷನ್ ಟೂ ಮೇಲೆ ಸ್ವಲ್ಪ ಡೌಟ್ ಇದೆ, ಮತ್ತು ಆಪ್ಷನ್ ತ್ರೀ ನದಿ ಪ್ಲಸ್ ಉದಕ ಅಥವಾ ನತ್ ಪ್ಲಸ್ ಉದಕ ಅಂತಿದೆಯಲ್ಲ, ಅದು ಕರೆಕ್ಟ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡೌಟ್ ಇದೆ, ಇದು ಯಾರು ಗೊತ್ತಿರೋರು ಕಮೆಂಟ್ ಮಾಡಿ, ಓಕೆನಾ. ನೆಕ್ಸ್ಟ್ ಮೂವತ್ತೇಳನೇ ನೋಡಿ, ಬಿ ಮತ್ತು ಸಿ ಆಗುತ್ತೆ, ಆಪ್ಷನ್ ತ್ರೀ ನೋಡಿ ಇದಕ್ಕೆ, ಓಕೆನಾ. ನೆಕ್ಸ್ಟ್ ಮೂವತ್ತೆಂಟನೇದು ಇದು ಈಜಿ ಇದೆ, ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ, ಆಪ್ಷನ್ ಫೋರ್ ಕರೆಕ್ಟ್ ನೋಡಿ ಇದಕ್ಕೆ. ನೆಕ್ಸ್ಟ್ ಮೂವತ್ತೊಂಬತ್ತನೇದು ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ, ಇದು ಸ್ವಲ್ಪ ಇದು ತಪ್ಪಾಗಿದೆ ನೋಡಿ, ಇದು ಆಪ್ಷನ್ ಒನ್ ಕರೆಕ್ಟ್ ಆಗುತ್ತೆ ಇದಕ್ಕೆ, ಓಕೆನಾ. ಪರಿಮಾಣ ಅಂದರೆ ಕೆಲವು, ನೆಕ್ಸ್ಟ್ ಪ್ರಕಾರ ಅಂದರೆ ಎಂತ, ಇದು ಕರೆಕ್ಟ್ ಆಗುತ್ತೆ. ದಿಗ್ವಾಚಕ ಎಡ, ವಸ್ತುವಾಚಕ ಮರ, ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ ಇದಕ್ಕೆ ಮೂವತ್ತೊಂಬತ್ತನೇದು. ನೆಕ್ಸ್ಟ್ ನಲವತ್ತನೇದು ಹೊಂದಾಣಿಕೆ ಆಗಿಲ್ಲ ಸರಿಯಾಗಿ ಅಂತ ಕೇಳಿದರೆ ಆಪ್ಷನ್ ತ್ರೀ ಇದಕ್ಕೆ ಸಿ ಮಾತ್ರ ಹೊಂದಾಣಿಕೆ ಆಗಿಲ್ಲ. ನೆಕ್ಸ್ಟ್ ನಲವತ್ತೊಂದನೇದು ಸ್ವಲ್ಪ ಡೌಟ್ ಇದೆ, ಟೂ ಮತ್ತು ತ್ರೀ, ನಾನು ತ್ರೀ ಹಾಕಿದ್ದೀನಿ, ಇದೊಂದು ಸ್ವಲ್ಪ ನೋಡ್ಕೊಳ್ಳಿ, ಓಕೆನಾ. ನಲವತ್ತೆರಡನೇದು ಇದು ನಾಲ್ಕು ಆಗ್ಬೋದು, ಓಕೆನಾ. ಗ್ರಾಮ್ಯ ರೂಪ ಕೇಳಿದರೆ ಒಂದು ಸಲ ಎನ್ರೆಲ್ಲ ಗು ಕಟ್ತಾ ಇದ್ರು, ಮೂರು ಅಥವಾ ನಾಲ್ಕರಲ್ಲಿ ಡೌಟ್ ಇದೆ, ಓಕೆನಾ. ನೆಕ್ಸ್ಟು ಲೇಖನ ಚಿಹ್ನೆ ಮಾಡಿ ಸರಿಯಾದ ಆಯ್ಕೆ ಕೇಳಿದರೆ ಇದು ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ ನೋಡಿ, ಇದು ಹೇಳಿಕೆ, ಓಕೆನಾ. ನೆಕ್ಸ್ಟು ನಲವತ್ತ್ನಾಲ್ಕನೇ ನೋಡಿ, ಬಸವಣ್ಣವರ ರಚಿತವಾಗಿರುವ ವಚನ ಕೇಳಿದರೆ ಆಪ್ಷನ್ ಫೋರು ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಛಂದಸ್ ಮೇಲೆ ಕೇಳಿದರೆ ಇದು ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ, ಹೊಂದಿಸಿ ಬರೆಯಿರಿ ಕೇಳಿದರೆ. ನೆಕ್ಸ್ಟ್ ನಲವತ್ತಾರನೇ ನೋಡಿ, ಇದು ಪೂರ್ಣ ವರ್ತಮಾನ ಕೇಳಿದ್ರಿಂದ ಆಪ್ಷನ್ ಟೂ ಕರೆಕ್ಟ್ ಆಗ್ಬೋದು. ನೆಕ್ಸ್ಟ್ ನಲವತ್ತೇಳನೇದು ಇದು ಟೂ ಆಗುತ್ತೆ ನೋಡಿ, ಓಕೆನಾ. ನೆಕ್ಸ್ಟ್ ನಲವತ್ತೆಂಟನೇ ನೋಡಿ, ಇದು ಸ್ವಲ್ಪ ಡೌಟ್ ಇದೆ ನನಗೆ, ತ್ರೀ ಅಂತ ಅನಿಸಿದೆ, ಸಮಾಸ ಪದ ಮತ್ತು ಸಮಾಸ, ಇದು ನೋಡ್ಕೊಳ್ಳಿ ಇದು, ಯಾಕಂದರೆ ನಾಲ್ಮೊಗ ಬಹುರುವಿ ಆಗ್ಬೋದು, ಸೊ ಅದು ನೋಡಿಕೊಂಡು ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ ಅನಿಸುತ್ತೆ. ಇದೊಂದು ಸ್ವಲ್ಪ ಡೌಟ್ ಇದೆ, ಯಾರು ಗೊತ್ತಿರೋರು ಕಮೆಂಟ್ ಮಾಡಿ, ಓಕೆನಾ. ಒಂದು ಮತ್ತು ಮೂರು ಮೇಲೆ ಸ್ವಲ್ಪ ಡೌಟ್ ಅನಿಸಿದೆ ನನಗೆ, ಇದು ನಾಲ್ಮೊಗ ಅಂದರೆ ಬಹುರ್ವಿ ತಾನೆ, ಓಕೆನಾ. ನೆಕ್ಸ್ಟು ನಲವತ್ತೊಂಬತ್ತನೇದು ಸರಿಯಾದ ಜೋಡಿನೇ ಕೇಳಿದ್ದಾರೆ ನೋಡಿ, ಇಲ್ಲಿ ವಿರುದ್ಧ ಪದಗಳು ಕೇಳಿರೋದು, ಇದರಲ್ಲಿ ಎ ಮತ್ತು ಬಿ ಕರೆಕ್ಟ್ ಆಗುತ್ತೆ, ಆಪ್ಷನ್ ಒಂದೇದು ನೋಡಿ ಇದಕ್ಕೆ. ನೆಕ್ಸ್ಟು ಐವತ್ತನೇ ನೋಡಿ, ಇದು ತತ್ಸಮ ತದ್ಭವಗಳು ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ, ಇದು ಈಸಿ ಇದೆ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಇದಕ್ಕೆ. ಐವತ್ತೊಂದನೇದು ಸಕರ್ಮಕ ಕ್ರಿಯಾಪದ ಕರೆಕ್ಟ್ ಆಗುತ್ತೆ, ಆಪ್ಷನ್ ಟೂ ನೋಡಿ ಇದು ಹಣ್ಣನ್ನು. ಮತ್ತು ಐವತ್ತೆರಡನೇದು ಡೌಟ್ ಇದೆ, ಸಿ ಮಾತ್ರ ಆಗ್ಬೋದು ಇದು, ಓಕೆನಾ. ಐವತ್ಮೂರನೇ ನೋಡಿ ದ್ವಿತ್ವ ಅಂತ ಇದೆಯಲ್ಲ, ಇದು ಒಂದನೇದು ಕರೆಕ್ಟ್ ಆಗುತ್ತೆ, ಓಕೆನಾ. ನೆಕ್ಸ್ಟ್ ಐವತ್ನಾಲ್ಕನೇದು ಸರಿಯಾಗಿ ಹೊಂದಾಣಿಕೆ ಆಗೋದು ಕೇಳಿದರೆ ಎ ಮತ್ತು ಸಿ ಕರೆಕ್ಟ್ ಆಗುತ್ತೆ ನೋಡಿ, ಇದು ಹೊಂದಿಕೆ ಆಗೋದು. ನೆಕ್ಸ್ಟ್ ಐವತ್ತೈದನೇದು ಇಲ್ಲಿ ಸಂಧಿ ಮತ್ತು ಉದಾಹರಣೆಗಳು ಕೊಟ್ಟಿದ್ದಾರೆ, ಇದು ಹೊಂದಿಸಿ ಬರೀರಿ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ ನೋಡಿ ಇದಕ್ಕೆ, ಸವರ್ಣ ದೀರ್ಘ, ಗುಣಸಂಧಿ, ವೃದ್ಧಿ ಮತ್ತು ಎಣ್ಣು ಸಂಧಿಗೆ, ಓಕೆನಾ. ನೆಕ್ಸ್ಟ್ ಐವತ್ತಾರನೇ ನೋಡಿ, ಮತ್ತೆ ಇಂಗ್ಲೀಷ್ ಬಂತು, ಸಿನೋನಿಮ್ ಕೇಳಿರೋದು ಟ್ಯಾಂಜಿಬಲ್ಗೆ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ.
ನೆಕ್ಸ್ಟ್ ಐವತ್ತೇಳನೇ ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ಕೇಳಿದ್ದಾರೆ, ಇ ಡಿ ಎಮ್ ಮತ್ತು ಪ್ರೇಸಸ್ಸು, ಇದು ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಐವತ್ತೆಂಟನೇದು ಪಿ ಕ್ಯೂ ಆರ್ ಎಸ್ ಕೇಳಿರೋದು ಅರೇಂಜ್ ಮಾಡೋಕ್ಕೆ, ಇದು ನಾಲ್ಕನೇದಾಗುತ್ತೆ ನೋಡಿ. ನೆಕ್ಸ್ಟ್ ಐವತ್ತೊಂಬತ್ತನೇದು ನೋಡಿ, ಅಡ್ಜೆಕ್ಟಿವ್ ಕೇಳಿರೋದು, ಇದು ಡಿಪ್ಲೊಮೆಟಿಕ್ ಕರೆಕ್ಟ್ ಆಗುತ್ತೆ, ಆಪ್ಷನ್ ಫೋರು. ನೆಕ್ಸ್ಟ್ ಅರವತ್ತನೇದು ನೋಡಿ, ಇ ಡಿ ಎಮ್ ಮತ್ತು ಪ್ರೊವರ್ಬ್ ಕೇಳಿರೋದು, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಅರವತ್ತನೇದಕ್ಕೆ. ನೆಕ್ಸ್ಟ್ ಅರವತ್ತೊಂದನೇದು ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ಕೇಳಿರೋದು, ಆಪ್ಷನ್ ಒಂದು ಕರೆಕ್ಟ್ ಆಗುತ್ತೆ ಅದಕ್ಕೆ. ಓಕೆನಾ? ನೆಕ್ಸ್ಟ್ ಅರವತ್ತೆರಡನೇದು ಇನ್ ಟುವರ್ಡ್ಸ್ ಓವರ್ ಅಂತ ಇದೆಯಲ್ಲ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಇದಕ್ಕೆ, fill in the blanks. Next ಅರವತ್ತ್ಮೂರನೇದು correct answer most interesting ಅಂತ ಇದೆಯಲ್ಲ, ಇದು ಕರೆಕ್ಟ್ ಆಗುತ್ತೆ. ದ ಅಂತ ಬಂದಿದೆಯಲ್ಲ, ಮೋಸ್ಟ್ ಇಂಟ್ರೆಸ್ಟಿಂಗ್ ಕರೆಕ್ಟು. ಅರವತ್ನಾಲ್ಕನೇದು ಆಪ್ಷನ್ ಟೂ ಕರೆಕ್ಟ್ ನೋಡಿ ಇದಕ್ಕೆ. ನೆಕ್ಸ್ಟ್ ಅರವತ್ತೈದನೇದು ಮೋರ್ ಕ್ವಿಕ್ ಕರೆಕ್ಟ್ ಆಗುತ್ತೆ ಇದಕ್ಕೆ. ನೆಕ್ಸ್ಟ್ ಅರವತ್ತಾರನೇದು ಮೂರನೇ ಆಪ್ಷನ್ ಕರೆಕ್ಟ್ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಅರವತ್ತೇಳನೇದು ಇದು ಪರ್ಸಾನಿಫಿಕೇಷನ್ ಕರೆಕ್ಟ್ ಆಗುತ್ತೆ ನೋಡಿ ಇದಕ್ಕೆ. ನೆಕ್ಸ್ಟ್ ಅರವತ್ತೆಂಟನೇದು ಅಂಡರ್ ಇದೆಯಲ್ಲ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಅರವತ್ತೊಂಬತ್ತು ಆರ್ಟಿಕಲ್ಲು ಒಂದನೇದು ಕರೆಕ್ಟ್ ಆಗುತ್ತೆ ನೋಡಿ ಇದಕ್ಕೆ. ನೆಕ್ಸ್ಟ್ ಎಪ್ಪತ್ತನೇದು ಕೇಳಿದರೆ ಸುಟೇಬಲ್ ಆರ್ಟಿಕಲು ಎ ಮತ್ತು the, option three. ಎಪ್ಪತ್ತೊಂದನೇದು flops full form option two ಆಗುತ್ತೆ. ಎಪ್ಪತ್ತೆರಡನೇದು ಸಿ ಪಿ ಯುದು ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಎಪ್ಪತ್ತ್ಮೂರನೇದು ಇದು ಸ್ವಲ್ಪ ಡೌಟ್ ಇದೆ, ಇದು ನಾವೆಲ್ಲ ಫಾಲ್ಸ್ ಅಂತ ಹಾಕಿದ್ವಿ, ಇದು ಡೌಟ್ ಇದೆ ನೋಡಿ ಇದೊಂದು. ಓಕೆನಾ? ಇದೊಂದು ನೋಡ್ಕೊಳ್ಳಿ. ನೆಕ್ಸ್ಟ್ ಎಪ್ಪತ್ನಾಲ್ಕನೇದು ಗೂಗಲ್ ಡ್ರೈವು ಇದು ಕೇಳಿದ್ದಾರೆ, ಇದು ಫಾಲ್ಸು ಮತ್ತು ಟ್ರೂ ಆಗುತ್ತೆ ನೋಡಿ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಎಪ್ಪತ್ನಾಲ್ಕನೇದಕ್ಕೆ. ಓಕೆನಾ? ನೆಕ್ಸ್ಟು ಎಪ್ಪತ್ತೈದನೇದು ನೋಡಿ, ಇದು ಈಸಿ ಇದೆ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ, ಒಂದು ಗೊತ್ತಿದ್ರೂ ಮ್ಯಾಚ್ ಮಾಡ್ಬೋದು ಇದು. ನೆಕ್ಸ್ಟ್ ಎಪ್ಪತ್ತಾರನೇದು ನೋಡಿ, ಇದು ಎಕ್ಸ್ ಎಕ್ಸ್ ಆರ್ ಆಗುತ್ತೆ, ಇದಕ್ಕೆ ಆರ್ ಇದು ತಪ್ಪಾಗುತ್ತೆ, ಎಕ್ಸ್ ಆರ್ ಕರೆಕ್ಟ್ ಆಗುತ್ತೆ ಆಪ್ಷನ್ ಟು. ನೆಕ್ಸ್ಟ್ ಎಪ್ಪತ್ತೇಳನೇದು ನೋಡಿ, ಎ ಮತ್ತು ಸಿ ಆರ್ ಟ್ರೂ ಅಂತ ಇದೆ ನೋಡಿ, ಇದು ಕರೆಕ್ಟ್ ಆಗುತ್ತೆ. ಓಕೆನಾ? ಎ ಮತ್ತು ಸಿ ಒಂದೊಂದು ಚೇಂಜಸ್ ಆಗಿದರೆ ನೋಡ್ಕೊಳ್ಳಿ ನೀವು. ನೆಕ್ಸ್ಟು ಎಪ್ಪತ್ತೆಂಟನೇ ನೋಡಿ, ಎ ಮತ್ತು ಬಿ ಕರೆಕ್ಟ್ ಆಗುತ್ತೆ ನೋಡಿ, ಇದು ಸಿ ಮತ್ತು ಡಿ ತಪ್ಪಾಗುತ್ತೆ, ಎ ಮತ್ತು ಬಿ ಕರೆಕ್ಟ್ ಆಗುತ್ತೆ. ಕಂಪ್ಯೂಟರ್ ಏನು ಸ್ವಲ್ಪ ಓಕೆ ಇತ್ತು, ಕನ್ನಡ ಟಫ್ ಆಗಿತ್ತು. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ನೋಡಿ, ನಾಲ್ಕನೇ ಆಪ್ಷನ್ ಕರೆಕ್ಟ್ ಆಗುತ್ತೆ. ಓಕೆನಾ? ಟ್ವಿಸ್ಟೆಡ್ ಪೇರ್ ವಯರು ಅದು ಕೇಳಿದ್ದಾರೆ. ನೆಕ್ಸ್ಟ್ ಎಂಬತ್ತನೇ ನೋಡಿ, ಇದು ನಾಲ್ಕನೇದೇ ಆಗುತ್ತೆ, ಇದನ್ನು ಇನ್ಕ್ರೀಸಿಂಗ್ ಆರ್ಡರ್ ಒಳಗಡೆ ಸ್ಪೀಡ್ ಕೇಳಿದ್ದಾರೆ, ಸೊ ಅದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಎಂಬತ್ತೊಂದನೇದು ಎ ಮತ್ತು ಸಿ ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. ಓಕೆನಾ? ಎಂಬತ್ತೆರಡನೇದು ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ನೋಡಿ, ಇದು ಸಿಸ್ಟಮ್ ಅನಾಲಿಸಿಸ್ ಅಂತ ಇದೆಯಲ್ಲ, ಇದು ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಎಂಬತ್ಮೂರನೇದು ನೋಡೋಣ, ಅಟ್ರೀವ್ ಅಂತ ಇದೆಯಲ್ಲ, ಆಪ್ಷನ್ ಒನ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಏಯ್ಟಿ ಫೋರ್ ನೋಡಿ, ಮ್ಯಾಚ್ the following ಕೇಳಿದ್ದಾರೆ, ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ಇದಕ್ಕೆ. ಓಕೆನಾ? ನೆಕ್ಸ್ಟ್ ಎಂಬತ್ತೈದನೇದು ಹ್ಯಾಕಿಂಗ್ ಅಂತ ಇದೆಯಲ್ಲ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. ಎಂಬತ್ತಾರನೇದು ಲೋಡರ್ ಕರೆಕ್ಟ್ ನೋಡಿ ಇದಕ್ಕೆ ಆಪ್ಷನ್ ತ್ರೀ.
ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ಎಂಬತ್ತೇಳನೇದು option two correct, true false false true ಅಂತ ಇದೆಯಲ್ಲ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಏಯ್ಟಿ ಏಯ್ಟ್ ನೋಡಿ, ಮ್ಯಾಚ್ the ಕೇಳಿದ್ದಾರೆ ಇಲ್ಲಿನೂ ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ ಇದಕ್ಕೆ, ಓಕೆನಾ. ನೆಕ್ಸ್ಟು ಏಯ್ಟಿ ನೈನು ಡಾಲರ್ ಅಂತ ಇದೆಯಲ್ಲ, ಡಾಲರು ಅದು ಕರೆಕ್ಟ್ ಆಗುತ್ತೆ ನೋಡಿ, ಆಪ್ಷನ್ ಟೂ. ನೆಕ್ಸ್ಟು ತೊಂಬತ್ತನೇ ನೋಡಿ, ಸಿ ಫಾರ್ ಟೆಕ್ಸ್ಟು ಮತ್ತು ಮ್ಯಾಚಿಂಗ್ ಕೀ ಇದೆಯಲ್ಲ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ ಇದಕ್ಕೆ, ಓಕೆನಾ. ನೆಕ್ಸ್ಟು ತೊಂಬತ್ತು ತೊಂಬತ್ತೊಂದು ನೋಡಿ, ಇಲ್ಲಿ ಮ್ಯಾಚ್ ಕೇಳಿದ್ದಾರೆ, ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ ನೋಡಿ ಇದಕ್ಕೆ, ಆಪ್ಷನ್ ಫೋರ್. ನೆಕ್ಸ್ಟ್ ತೊಂಬತ್ತೆರಡನೇ ನೋಡಿ, ಸೂಪರ್ ಕಂಪ್ಯೂಟರ್ ಬಗ್ಗೆ ಕೇಳಿದ್ದಾರೆ, ಟ್ರೂ ಕೇಳಿದ್ದಾರೆ. ಇದರಲ್ಲಿ ಎಲ್ಲನೂ ಕರೆಕ್ಟ್ ಇದೆ ನೋಡಿ, ಇಲ್ಲಿ ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ. ನೆಕ್ಸ್ಟು ಮ್ಯಾಚ್ ಕೇಳಿದ್ದಾರೆ ಇಲ್ಲಿನೂ, ಇದು ಆಪ್ಷನ್ ಟೂ ಕರೆಕ್ಟೇ ನೋಡಿ, ತೊಂಬತ್ಮೂರನೇದು ಆಪ್ಷನ್ ಟೂ, ಓಕೆನಾ. ನೆಕ್ಸ್ಟು ತೊಂಬತ್ನಾಲ್ಕನೇದು ಪ್ರಾಫಿಟ್ ಮಾರ್ಜಿನ್ ಅಂತ ಇದೆಯಲ್ಲ, ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ, ಓಕೆನಾ. ನೆಕ್ಸ್ಟು ತೊಂಬತ್ತೈದನೇದು ಇಲ್ಲಿ ಶಾರ್ಟ್ಕಟ್ ಕೀಸ್ ಕೇಳಿದರೆ ಇದು ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ, ಆಪ್ಷನ್ ಟೂ ಕರೆಕ್ಟ್ ಆಗುತ್ತೆ. ನೆಕ್ಸ್ಟ್ ತೊಂಬತ್ತಾರನೇದು ಆಪ್ಷನ್ ಒನ್ ಕರೆಕ್ಟ್ ಆಗುತ್ತೆ, ಆಪ್ಷನ್ ಒನ್ ತೊಂಬತ್ತಾರು, ಇದು ಮ್ಯಾಚ್ ಕೇಳಿದ್ದಾರೆ. ನೆಕ್ಸ್ಟ್ ತೊಂಬತ್ತೇಳು ನೋಡಿ, ತೊಂಬತ್ತೇಳು ಆಪ್ಷನ್ ಫೋರ್ ಕರೆಕ್ಟ್ ಆಗುತ್ತೆ, Click hold drag and drop ಆಗುತ್ತೆ ಇದೆಲ್ಲ, ಅದು ಕರೆಕ್ಟು. ತೊಂಬತ್ತೆಂಟನೇದು ಆಪ್ಷನ್ ತ್ರೀ, ತೊಂಬತ್ತೊಂಬತ್ತನೇದು ಆಪ್ಷನ್ ತ್ರೀ ನೋಡಿ, ಟ್ರೂ ಆ್ಯಂಡ್ ಟ್ರೂ ಇದೆಯಲ್ಲ. ನೆಕ್ಸ್ಟ್ ನೂರನೇದು ಆಪ್ಷನ್ ಟೂ ನೋಡಿ, ಓಕೆನಾ. ಇಷ್ಟು ಕೀ ಆನ್ಸರ್ಸ್ನ ನೋಡ್ಕೊಳ್ಳಿ, ಮತ್ತು ಇವತ್ತು ಅಥವಾ ನಾಳೆ ಬಂದಮೇಲೆ ಅಫಿಷಿಯಲ್ ನೋಡ್ಕೊಳತ್ರಿ, ಓಕೆನಾ. Thank you friends.